ಅಸ್ಸಲಾಮು ಅಲೈಕುಮ್, ಎಲ್ರಿಗೂ ನಮಸ್ಕಾರ. ನಾನು ನಜೀಮಾ. ಇವತ್ತಿನ ಸಖತ್ ಟೇಸ್ಟಿಯಾಗಿರುವಂತಹ KFC chicken ಮನೆಯಲ್ಲಿ ಮಾಡುವ, ಜಾಸ್ತಿ ಮಸಾಲಾನೂ ಹಾಕಲ್ಲ, ಏನಿಲ್ಲ, ಸಿಂಪಲ್ಲಾಗಿ ಮಾಡುವಂತಹ KFC chicken. ನಾನು 1 kg chicken ತೊಗೊಂಡಿದ್ದೀನಿ. ಅದಕ್ಕೆ 1 ಕಪ್ಪಷ್ಟು ಮೊಸರು ಸೇರಿಸಿ 1.5 ಸ್ಪೂನಷ್ಟು ಧನಿಯಾ ಪೌಡ್ರು ಹಾಕಿದ್ದೀನಿ. ಕಾಲು ಟೀ ಸ್ಪೂನಷ್ಟು ಗರಂ ಮಸಾಲ, ಕಾಲು ಟೀ ಸ್ಪೂನಷ್ಟು ಜೀರಾ ಪೌಡರು, ಅದು 1 ಸ್ಪೂನಷ್ಟು ಪೆಪ್ಪರ್ ಪೌಡರು, ಮತ್ತು 1 ಸ್ಪೂನಷ್ಟು ಚಿಲ್ಲಿ ಪೌಡರು, ಮತ್ತು 1 ಸ್ಪೂನ್ 2 ಸ್ಪೂನಷ್ಟು ಸೋಯಾ ಸಾಸ್ ಹಾಕಿದ್ದೀನಿ ನಾನು. ಮತ್ತು ನೋಡಿ, 2 ಸ್ಪೂನಷ್ಟು ಸೋಯಾ ಸಾಸ್ ಹಾಕಿದ್ದೀನಿ. ಆಮೇಲೆ ವೆನಿಗರ್ ಸ್ವಲ್ಪ ಹಾಕ್ಕೊಳ್ಳಿ. ಅದಾದಮೇಲೆ ನಾನು 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ. ಅದು ಕಟ್ಟಾಗಿಬಿಟ್ಟಿದೆ ವೀಡಿಯೋ. ನಾನು ಇದೆಲ್ಲ ಮಿಕ್ಸ್ ಮಾಡಿ ಓವರ್ ನೈಟ್ ಇಟ್ಟಿದ್ದೀನಿ. ಇದು ನಾನು ಶುಕ್ರವಾರ ಕಲಸಿಟ್ಟಿರೋದು ಮ್ಯಾರಿನೇಟಿಗೋಸ್ಕರ, ಇದು ಮತ್ತು ಶನಿವಾರ ಮಾಡಿರೋದು ಇದು. ಈ ಥರ ಅದನ್ನ ಮ್ಯಾರಿನೇಟ್ ಮಾಡಿ ಓವರ್ ನೈಟ್ ಇಟ್ಟಿದ್ದೆ. ಚೆನ್ನಾಗಿ ಮಸಾಲೆ ಹಿಡೀಲಿ ಅಂತ ಓವರ್ ನೈಟ್ ಇಟ್ಟಿದ್ದೆ. ಆದಮೇಲೆ ನೋಡಿ, ಇವಾಗ ಒಂದು ಕಡಾಯಲ್ಲಿ, ಕಡಾಯಿ ಬಿಸಿ ಆದ ಮೇಲೆ ಆಯಿಲ್ ಹಾಕ್ತಾಯಿದ್ದೀನಿ. ಆಯಿಲ್ ಬಿಸಿ ಬಿಸಿ ಆಗೋದಕ್ಕೆ ಅಲ್ಲಿ ಇಟ್ಟಿದ್ದೀನಿ ನಾನು. ಸ್ವಲ್ಪ ಬಿಸಿ ಆಗೋ ಗಂಟ ನಾವಿಲ್ಲಿ ಇದು ಸ್ಟಫಿಂಗ್ ಅಂತ ರೆಡಿ ಮಾಡ್ಕೊಳೋಣ. ನಾನು 2 ಕಪ್ ಅಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ ಮತ್ತು 1 ಕಪ್ ಅಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಉಪ್ಪು ಸೇರಿಸ್ಕೋಬೇಕು ಮತ್ತು ನಿಮಗೆ ಪೆಪ್ಪರ್ ಪೌಡ್ರು ಬೇಕಾದರೆ ಅದು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಜಾಸ್ತಿ ಖಾರ ಆಗುತ್ತೆ ಅಂತ ನಾನು ಹಾಕ್ಕೊಂಡಿಲ್ಲ, ಬರೀ ಉಪ್ಪು ಹಾಕ್ಕೊಂಡಿದ್ದೀನಿ. ಅದೆಲ್ಲ ಮಿಕ್ಸ್ ಮಾಡಿಬಿಟ್ಟು ನಾನು 2 ಸಪ್ರೇಟ್ ಪ್ಲೇಟಾಗಿ ತೊಗೊಂಡಿದ್ದೀನಿ. ಯಾಕಂದರೆ ಅದು ಜಾಸ್ತಿ ಎಲ್ಲ ಚಿಕನ್ ಇದು ಮಾಡ್ತೀವಲ್ಲ, ಎಲ್ಲ ಗಲೀಜಾಗ್ಬಿಡುತ್ತೆ ಅಂತ ನಾನು ಸಪ್ರೇಟ್ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ ನೋಡಿ. ಆಮೇಲೆ ಒಂದು ಬಟ್ಲಲ್ಲಿ ಕೂಲ್ ವಾಟರ್ ತೊಗೋಬೇಕು ಮತ್ತು ಐಸ್ ಕ್ಯೂಬ್ ಬೇಕು ಅದಕ್ಕೆ. ನೋಡಿ, ಇದರಲ್ಲಿ ನಾನು ಐಸ್ ಕ್ಯೂಬ್ ಹಾಕ್ತಾಯಿದ್ದೀನಿ. ಅದಾದಮೇಲೆ ನೋಡಿ, ಸೈಡಲ್ಲಿ ಇಟ್ಬಿಟ್ಟು ನಾನು ಚಿಕನ್ ಕೂಡ ತೊಗೊಂಡಿದ್ದೀನಿ. ಫಸ್ಟು ಇದರ ಮೈದಾದಲ್ಲಿ ಒಂದು ಸತಿ ಅದೆಲ್ಲ ಹಾಕ್ಕೋಬೇಕು ಪೌಡ್ರು. ಅನಂತರ ಕೂಲ್ ವಾಟರಲ್ಲಿ ಸ್ವಲ್ಪ ಒಂದು 2 ನಿಮಿಷ ಇಡಬೇಕು ಚಿಕನ್ನ. ಮತ್ತೆ ತೊಗೊಂಡು ಮತ್ತೆ ಸ್ಟಫಿಂಗ್ ಮಾಡಬೇಕು. ನೋಡಿ, ಒಂದೆರಡು ನಿಮಿಷ ಬಿಟ್ಟು ಇಟ್ಟಿದ್ದೀನಿ ನೋಡಿ. ಇವತ್ತು ತೆಗೆದ್ಬಿಟ್ಟು ಮತ್ತೆ ಹಸಿಟ್ಟಲ್ಲಿ ಹಾಕ್ತಿದ್ದೀನಿ ನೋಡಿ. ಅಂದರೆ ಚೆನ್ನಾಗಿ ಮಸಾಲೆ ಎಲ್ಲ ಹಿಡೀಲಿ ಅಂತ ಆ ಥರ ಚೆನ್ನಾಗಿ ಸ್ಟಫಿಂಗ್ ಮಾಡಬೇಕು. ಎಲ್ಲ ಎಲ್ಲೆಲ್ಲ ಗ್ಯಾಪ್ ಇದೆ ಎಲ್ಲ ಸ್ವಲ್ಪ ಹಾಕ್ಕೋಬೇಕು ಮೈದಾ ಹಿಟ್ಟು. ನೋಡಿ, ಚೆನ್ನಾಗಿ ಹಾಕೋಬೇಕು. ಮತ್ತು ಹಾಕಿ ಹಂಗೆ ಸೈಡಲ್ಲಿ ಇಡಬಾರ್ದು, ಡೈರೆಕ್ಟು ಬಾಣಲೆಯಲ್ಲೇ ಹಾಕಬೇಕು. ಇಲ್ಲಾಂದರೆ ಅದು ಸ್ಟಫಿಂಗ್ ಎಲ್ಲ ಬರಲ್ಲ ನೀಟಾಗಿ. ಅದ್ರ ಮೇಲೆ ಸ್ವಲ್ಪ ಎಲ್ಲ ಜಾಸ್ತಿ ಎಕ್ಸ್ಟ್ರಾ ಇದ್ದರೆ ಸ್ವಲ್ಪ ಹಿಂಗೆ ಕೈಯಲ್ಲಿ ಇದು ಮಾಡಿ, ನಾನು ಇವಾಗ ಮಾಡ್ತೀನಿ ನೋಡಿ. ಜಸ್ಟ್ ಹಿಂಗೆ ಕೊಡವಿರಿ, ಹಂಗೆ ಕೊಡವಿದ್ರೆ ಎಕ್ಸ್ಟ್ರಾ ಇರೋದೆಲ್ಲ ಹೋಗುತ್ತೆ. ಆಮೇಲೆ ಡೈರೆಕ್ಟ್ ತೊಗೊಂಡೋಗಿ ಕಡೆಯೆಲ್ಲ ಹಾಕಿರಿ. ಹಾಕಿದ ಮೇಲೆ ನೋಡಿ, ಬಿಸಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ ನಾನಲ್ಲಿ. ಹಾಕ್ಬಿಟ್ಟು ಫ್ರೈ ಮಾಡಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋದಾಗ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಜಾಸ್ತಿ ಐಟಮ್ ಕೂಡ ಹಾಕಿಲ್ಲ, ಜಸ್ಟ್ ಮನೇಲಿ ಏನು ಪೌಡ್ರು ಸಿಗುತ್ತೆ ಅದನ್ನೇ ಹಾಕಿ ಮಾಡಿರೋದು. ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಇದು ಟ್ರೈ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ನೋಡಿ, ನಾನು ಅದೆಲ್ಲ ಗೋಲ್ಡನ್ ಕಲರ್ ಆಗಿ ತೆಗಿತಾ ಇದ್ದೀನಿ ನೋಡಿ. ತುಂಬ ಟೇಸ್ಟಿಯಾಗಿತ್ತು, ಜ್ಯೂಸಿ ಜ್ಯೂಸಿಯಾಗಿ ಸೂಪರಾಗಿತ್ತು. ಒಂದು ಸತಿ ಟ್ರೈ ಮಾಡಿ ಇದನ್ನು. KFC chicken ತುಂಬ ಈಸಿಯಾಗಿದೆ, ಒಂದು ಸತಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಇದು ಒಂದು ಸತಿ ಟ್ರೈ ಮಾಡಿ, ಈ ಥರ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಒಳಗೆಲ್ಲ ಬೆಂದಿದೆ ನೋಡಿ. ನೋಡಿ, ಎಲ್ಲ ಇಷ್ಟಪಟ್ಟು ತಿಂದ್ರಿ, ಚೆನ್ನಾಗಿದೆ. ಒಂದು ಸತಿ ಟ್ರೈ ಮಾಡಿ. ಆಮೇಲೆ thank you for watching.